ನನ್ನ ಮಗ ಘಟೋತ್ಕಚನನ್ನ ಕಳೆದುಕೊಂಡೆ. ನಾನು ದ್ರೌಪದಿ. ನನ್ನ ಯಾರು ಸಂತೈಸುವರು ನಮ್ಮನ್ನು?
ನೀನು ಐದು ಮಕ್ಕಳ ಸಾವಿಗೆ ದುಃಖಿಸಿದೆಯಲ್ಲ, ನಾನು ನೂರು ಮಕ್ಕಳನ್ನ ಕಳೆದುಕೊಂಡಿದ್ದೇನೆ.
ನಮಸ್ಕಾರ, Kannada medium twenty four into seven rehearsal ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೊನ್ನಾಳಿ ಚಂದ್ರಶೇಖರ್. shivamogga ದಲ್ಲಿ ಕಲಾವಿದರ ಒಕ್ಕೂಟ shivamogga ರಂಗಹಬ್ಬ ಅನ್ನುವಂಥ ಮೂರು ದಿನದ ನಾಟಕೋತ್ಸವವನ್ನು kuvempu ರಂಗಮಂದಿರದಲ್ಲಿ ಆಯೋಜನೆ ಮಾಡಿದೆ. ಈ ನಾಟಕೋತ್ಸವದಲ್ಲಿ ವಿಶ್ವ ರಂಗಭೂಮಿ ದಿನಾಚರಣೆ ಅಂಗವಾಗಿ ಪ್ರದರ್ಶನ ಆಗ್ತಾ ಇರತಕ್ಕಂಥ ಮೂರು ನಾಟಕಗಳಲ್ಲಿ ಹೊಂಗಿರಣ ತಂಡ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಸಂಜೆ ಆರು ನಲವತ್ತಕ್ಕೆ ಮಹಿಳಾ ಭಾರತ ಎನ್ನುವಂಥ ಒಂದು ವಿಶೇಷ ನಾಟಕವನ್ನು ಪ್ರದರ್ಶನ ಮಾಡಲಿದೆ. ಆ ಪ್ರದರ್ಶನದ ತಾಲೀಮಿನ ಜಾಗದಲ್ಲಿ ನಾವಿದ್ದೇವೆ. ಮಹಿಳಾ ಭಾರತ ಹೆಸರೇ ಹೇಳುವ ಹಾಗೆ ಮಹಿಳೆಯ ಮಹಿಳಾ ಪಾತ್ರಗಳನ್ನೇ ಪ್ರಧಾನವಾಗಿ ಇಟ್ಟು ಕಟ್ಟಿದಂಥ ಒಂದು ನಾಟಕ. ಈ ನಾಟಕವನ್ನು ಡಾಕ್ಟರ್ ಸಾಸ್ವೇಹಳ್ಳಿ ಸತೀಶ್ ನಿರ್ದೇಶನ ಮಾಡ್ತಾ ಇದ್ದಾರೆ. ಜೊತೆಗೆ ಹೊಂಗಿರಣ ತಂಡ ಇಪ್ಪತ್ತೈದು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ರಂಗಭೂಮಿಯಲ್ಲಿ ಕ್ರಿಯಾಶೀಲವಾಗಿದೆ. ಗಾಜನೂರಿನ ಮೊರಾರ್ಜಿ ಶಾಲೆಯಲ್ಲಿ ಹುಟ್ಟಿದಂತಹ ತಂಡ ಅವತ್ತಿಂದ ಇವತ್ತಿನವರೆಗೂ ಸಹ shivamogga ದಲ್ಲಿ ಅತ್ಯಂತ ವಿಭಿನ್ನವಾದ ನಾಟಕಗಳನ್ನು ಪ್ರೇಕ್ಷಕರಿಗೆ ನೀಡ್ತಾ ಇದೆ. ಜೊತೆಗೆ ರಾಜ್ಯಾದ್ಯಂತ ಮತ್ತು ಹೊರ ರಾಜ್ಯಗಳಲ್ಲೂ ಸಹ ನಾಟಕಗಳ ಪ್ರದರ್ಶನವನ್ನು ನಿರಂತರವಾಗಿ ನೀಡ್ತಾ ಇದೆ. ಈ ಹೊಂಗಿರಣ ತಂಡದ ಹೊಸ ನಾಟಕ ಮಹಿಳಾ ಭಾರತ. ನಾಟಕದ ನಿರ್ದೇಶಕ ಡಾಕ್ಟರ್ ಸಾಸ್ವೇಹಳ್ಳಿ ಸತೀಶ್ ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸತೀಶ್ ಅವರೇ, ಈ ನಾಟಕದ ಮಹಿಳಾ ಭಾರತ ನಾಟಕದ ವಿಶೇಷ ಏನಂತ?
ಮಹಿಳಾ ಭಾರತದ ನಾಟಕದ ವಿಶೇಷ ಅಂದರೆ, ಸಾಮಾನ್ಯವಾಗಿ ಮಹಾಭಾರತದ ಕಥೆಯನ್ನು ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ. ಕಾರ್ನಾಡರು ತಲೆದಂಡ ಬರೆಯುವ ಸಂದರ್ಭದಲ್ಲಿ ನೋಯುವ ಅಲ್ಲಿಗೆ ನಾಲಿಗೆ ಮತ್ತೆ ಮತ್ತೆ ಹೋಗುವಂತೆ ಆ ಕಾಲದ ಬೆರಗಿಗೆ ಹೋಗ್ತೀವಿ ಅಂತಾರಲ್ಲ, ಆ ಥರ ಮಹಾಭಾರತ ಯಾವತ್ತಿದ್ರೂ ಕೂಡ ನಮಗೆ ಕಾಡ್ತಾ ಇರ್ತದೆ. ಈ ನಾಟಕದ ವಿಶೇಷ ಏನಂತ ಹೇಳಿದರೆ, ಇದು ಅಟ್ ಎ ಟೈಮ್ ಸ್ಮೃತಿ ಮತ್ತು ವರ್ತಮಾನ ಎರಡರ ಮಧ್ಯೆ ಒಂದು ಸಂಘರ್ಷದ ರೀತಿಯಲ್ಲಿ ಇರ್ತದೆ. ಇವತ್ತಿನ ಹೆಣ್ಮಗಳು ಹೇಗೆ ಮರ್ಯಾದಾ ಹತ್ಯೆ ಮತ್ತು ಬೇರೆ ಬೇರೆ ಥರದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾಳೆ, ತಲತಲಾಂತರದಿಂದಲೂ ಅದಿತ್ತು ಅನ್ನುವುದನ್ನು ತೋರಿಸ್ತಾ ತೋರಿಸ್ತಾನೆ. ಮತ್ತು ಇವತ್ತಿನ ವರ್ತಮಾನದ ಹೆಣ್ಮಕ್ಳು ಪುರಾಣಕ್ಕೆ ಹೇಗೆ ಪುರಾಣದ ಪಾತ್ರಗಳಿಗೆ ಸಮಾಧಾನ ಪಡಿಸುವಂಥದ್ದು, ಮತ್ತು ಪುರಾಣದ ಪಾತ್ರಗಳು ವರ್ತಮಾನದ ಪಾತ್ರಗಳ ಜೊತೆಗೆ ಮಾತಾಡುವಂಥದ್ದು, ಈ ಥರದ ಒಂದು ಒಂದು ಭಿನ್ನವಾದ ರೀತಿಯಲ್ಲಿ ಈ ನಾಟಕ ಇದೆ. ಮಲಯಾಳಿ ಲೇಖಕ ಮಾಧವನ್ ಅವರು ಫ್ರೆಂಚ್ಗೆ ಇದನ್ನು ಫ್ರಾನ್ಸ್ಗೆ ಬರೆದಿದ್ದು ಫ್ರೆಂಚ್ ಭಾಷೆಯಲ್ಲಿ, ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗಿದೆ. ಸ್ವಲ್ಪ ಈ ಸಾಮಾನ್ಯವಾಗಿ ನಾವು ವಿಗ್ರಹ ಭಂಜನೆ ಅಂತ ಏನು ದೇವರುಗಳನ್ನು ಇವರು ಭಂಜನೆ ಮಾಡ್ತಾ ಹೋಗ್ತೀವಿ, ಅವರ ಇದನ್ನೆಲ್ಲ ಭಂಜನೆ ಮಾಡ್ತೀವಿ, ಅದು ಕೆಲವು ಸರಿ ತುಂಬ ನೇರ ನೇರ ಅಂತ ಅನಿಸ್ಬಿಡುತ್ತೆ. ಬಟ್ ಈ ನಾಟಕದಲ್ಲಿ ಭಂಜನೆ ಇದೆ, ಪುರಾಣಗಳ ಭಂಜನೆ ಇದೆ, ಆದರೆ ತುಂಬ ಅರ್ಥಪೂರ್ಣವಾಗಿ ಅದನ್ನು ಹ್ಯಾಂಡ್ಲ್ ಮಾಡಿದ್ದಾನೆ. ಬೇಕಂತ ಅದನ್ನು ಮಾಡಬೇಕು, ಕೃಷ್ಣ ಹಿಂಗೆ ಮಾಡ್ದ, ಕರ್ಣ ಹಿಂಗೆ, ಆ ಥರ ಇಲ್ಲ. ವರ್ತಮಾನದ ಜೊತೆ ಜೊತೆಗೆ ಇರೋದ್ರಿಂದ ತುಂಬ ವಿಭಿನ್ನವಾಗಿ ಕಾಣ್ತದೆ. ನಾನು ಈ ನಾಟಕವನ್ನು ಕಡೆಯ ದೃಶ್ಯದಲ್ಲಿ ತೀರಾ ಸಮಕಾಲೀನಕ್ಕೆ ಇದನ್ನು ತಂದು ಯುದ್ಧ ಇವತ್ತಿಗೇನು ಅನಾಹುತ ಮಾಡ್ತಾ ಇದೆ ಅನ್ನೋದನ್ನು ತೋರ್ಸೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಆ ಹಿಂಟು ಪ್ರೇಕ್ಷಕರಿಗೆ ಗೊತ್ತಾದರೆ ನಾವು ಸಕ್ಸಸ್ ಆದ್ವಿ ಅಂತ.
ಈ ನಾಟಕ ಕಟ್ಟಬೇಕಾದ್ರೆ ನೀವು ಯಾವುದನ್ನು ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದರೆ, ಅಂದರೆ ಡಿಸೈನ್ ಆಗಿರ್ಬೋದು, ಸಂಗೀತ ಅಥವಾ ಮೂಮೆಂಟ್ಗಳು, ಯಾವ ರೀತಿ ವರ್ಕ್ ಮಾಡಿದ್ರಿ?
ಅಲ್ಲ, ಇಡೀ ನಾಟಕವನ್ನು ಓವರಾಲ್ ಎಲ್ಲ ವಿಂಗುಗಳು ಕೂಡ ಚೆನ್ನಾಗಿ ಆಗಬೇಕು ಅಂತ ಅಂದ್ಕೊಂಡು ಇದನ್ನು ಮಾಡ್ತಾಯಿದ್ದೀವಿ. ಡಿಸೈನ್ ಕೂಡ ತುಂಬ ಡಿಫ್ರೆಂಟಾಗೇ ಇದೆ ಇವತ್ತು. ಯಾಕೆಂದರೆ ಇದು ಪ್ರೆಸೆಂಟು ಅಲ್ಲ, ಪಾಸ್ಟು ಅಲ್ಲ ಅನ್ನೋ ಥರ ಇರೋದ್ರಿಂದ ಒಂದು ನ್ಯೂಟ್ರಲ್ ಆದಂಥ ಸ್ಟೇಜ್ ಬೇಕು ಅಂಥೇಳಿ ಆ ಡಿಸೈನ್ ಆ ಥರ ನಾನು ಮಾಡ್ಕೊಂಡಿದ್ದೀನಿ. ಜೊತೆಗೆ ಹೆಚ್ಚು ಕಡಿಮೆ ಇಲ್ಲಿ ಪಾತ್ರ ಮಾಡ್ತಾ ಇರುವಂಥ ಎಲ್ಲ ಮಹಿಳಾ ಕಲಾವಿದರು ತೀರಾ ಹೊಸಬರು, ಒಂದು ಎರಡು ನಾಟಕ ಚಿಕ್ಕ ಚಿಕ್ಕದು ಮಾಡಿರೋದು ಬಿಟ್ಟರೆ ಈ ಥರದೊಂದು ಮೇಜರ್ ಪ್ರೊಡಕ್ಷನ್ನಲ್ಲಿ ಮೊದಲನೇ ಬಾರಿಗೆ ಅವರು ಅಭಿನಯಿಸ್ತಾ ಇದ್ದಾರೆ. ಹಾಗಾಗಿ ಅದು ಕೂಡ ಒಂದು ಚಾಲೆಂಜಿಂಗ್ ಅವ್ರಿಗೆ, ಮೂಮೆಂಟ್ಸು ಅಥವಾ ಡೈಲಾಗ್ ಮಾಡೋದು ಅದೆಲ್ಲ. ಆಮೇಲೆ ಸಂಗೀತಕ್ಕೆ ಈ ನಾಟಕದಲ್ಲಿ ತುಂಬ ಪ್ರಾಧಾನ್ಯತೆ ಇದೆ. ಹಾಗಾಗಿ ನಾವು ನಮ್ಮ ಉಡುಪಿಯ ಭಾಳ ಪ್ರಸಿದ್ಧ ಸಂಗೀತ ನಿರ್ದೇಶಕರಾದಂಥ ಗಣೇಶ್ ರಾವ್ ಎಲ್ಲೂರು ಅವ್ರನ್ನ ಕೇಳ್ಕೊಂಡಾಗ ಅವರು ಬಂದು ನಮ್ಮ ಜೊತೆಗೆ ಈಗ ಸುಮಾರು ಈಗ ಆಲ್ರೆಡಿ ಒಂದು ಎಂಟು ದಿನದಿಂದ ಅವರು ನಮ್ಮ ಜೊತೆ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ shivamogga ದ ಒಳ್ಳೆಯ ಸಂಗೀತ ಗಾಯಕಿ ಆದಂಥ ತನ್ಮಯಿ ಇದಕ್ಕೆ ಹಾಡು ಹೇಳ್ತಾ ಇದ್ದಾರೆ. ಜೊತೆಗೆ ನೇತ್ರ ಮೇಡಮ್ ಅವರು ಅವ್ರ ಜೊತೆಗೆ ಸಹಕಾರ ಕೊಡ್ತಿದ್ದಾರೆ. ಹಿಂಗೆ ಓವರಾಲ್ ಆಗಿ ಒಂದು ಡಿಫ್ರೆಂಟ್ ಆದಂಥ ನಾಟಕವನ್ನು ಎಲ್ಲ ವಿಂಗು ಕೂಡ ತುಂಬ ಚೆನ್ನಾಗಿರಬೇಕು ಅನ್ನುವ ರೀತಿಯಲ್ಲಿ ಇದೊಂದು ಪ್ರಯತ್ನ ಮಾಡ್ತಾಯಿದ್ದೀವಿ ನಾವು.
ನಾಟಕ ವಿಭಿನ್ನವಾಗಿ ಕಟ್ಟಬೇಕು ಅನ್ನೋ ದಿವಸದಲ್ಲಿ ಹೊಂಗಿರಣದ ಈ ನಾಟಕವನ್ನು ಕಟ್ತಾ ಇದ್ದೀವಿ ಅಂತ ಸಾಸ್ವೇಹಳ್ಳಿ ಸತೀಶ್ ಹೇಳಿದ್ದಾರೆ. ನಾಟಕದ ಸಂಗೀತ ನಿರ್ದೇಶನ ಗಣೇಶ್ ರಾವ್ ಎಲ್ಲೂರು ಮಾಡ್ತಾ ಇದ್ದಾರೆ. ನಾಟಕದ ಸಂಗೀತ ಹೇಗೆ ಅನಿಸುತ್ತೆ?
ಆ್ಯಕ್ಚುಲಿ ಇದು ಸಂಗೀತ ಪ್ರಧಾನನೂ ಹೌದು. ಇದರಲ್ಲಿ ಬೇರೆ ಬೇರೆ ಇನ್ಸ್ಟ್ರುಮೆಂಟ್ಗಳನ್ನ ಬಳಸ್ಕೊಂಡು ತುಂಬ ಪರಿಣಾಮಕಾರಿಯಾಗಿ ವಿಭಿನ್ನ ಸೀನ್ಗಳನ್ನ ಮಾಡ್ತಾ ಇದ್ದೇವೆ. ಸಂಗೀತಕ್ಕೆ ವಿಶೇಷವಾದ ಪ್ರಾಧಾನ್ಯತೆ ಇದರಲ್ಲಿದೆ.
ಈಗ ನಾಟಕದ ಒಂದು ದೃಶ್ಯವನ್ನು ನೋಡೋಣ, ನಂತರ ನಾಟಕದ ಕಲಾವಿದರನ್ನು ಮಾತಾಡ್ಸೋಣ.
ನಗರಿಯನ್ನು ಬಿಟ್ಟು ಹೊರಟರವರು ಮಡಿದ ಪುತ್ರರಿಗೆ ತರ್ಪಣವ ನೀಡಲು, ಮಡಿದ ಪುತ್ರರಿಗೆ ತರ್ಪಣವ ನೀಡಲು, ಯಾವ ಕಾರಣಕ್ಕಾಗಿ ಯಾವ ಕಾರಣಕ್ಕಾಗಿ ಇಷ್ಟು ಹೋರಾಡಿದರು, ಯಾವ ಕಾರಣಕ್ಕಾಗಿ ಇಷ್ಟು ಹೋರಾಡಿದರು?
ತೊರೆದು ಹೊರಟಿಹರು. ಇನ್ನೇನು ಉಳಿದಿದೆ, ಇನ್ನೇನು ಉಳಿದಿದೆ, ಇನ್ನೇನು ಉಳಿದಿದೆ? ಆ ಆ ಮುಂದೆ ರಥಗಳಲ್ಲಿ ಶೂರರ ವಿಧವೆಯರು, ಮುಂದೆ ರಥಗಳಲ್ಲಿ ಶೂರರ ವಿಧವೆಯರು, ಸೈನಿಕರು ಹಿಂದೆ ಹೊರಟಿಹರು,
ಮರೆದುಳಿದ ಸೈನಿಕರು ಹಿಂದೆ ಹೊರಟಿಹರು.
ಸೋತವರ ಸೋಲಲ್ಲ, ಗೆದ್ದವರ ಗೆಲುವಲ್ಲ,
ಸೋತವರ ಸೋಲಲ್ಲ, ಗೆದ್ದವರ ಗೆಲುವಲ್ಲ.
ಗೆಲುಗಳ ಸಾಮ್ರಾಜ್ಯ.
ಇನ್ನೇನು ಉಳಿದಿದೆ, ಇನ್ನೇನು ಉಳಿದಿದೆ, ಇನ್ನೇನು ಉಳಿದಿದೆ?
ಪೂರ್ಣ ಕುರು ನಗರಿಯನ್ನು ಬಿಟ್ಟು ಹೊರಟಿಹರು.
ಇನ್ನೇನು ಉಳಿದಿದೆ?
ನಾನು ಸುಭದ್ರ, ನನ್ನ ಮಗ ಅಭಿಮನ್ಯುವನ್ನು ಕಳೆದುಕೊಂಡೆ.
ನಾನು ಗಂಗೆ, ನನ್ನ ಮಗ ಭೀಷ್ಮನನ್ನು ಕಳೆದುಕೊಂಡೆ.
ನಾನು ಉತ್ತರೆ, ನನ್ನ ಪತಿ ಅಭಿಮನ್ಯುವನ್ನು ಕಳೆದುಕೊಂಡೆ.
ನಾನು ಕುಂತಿ, ನನ್ನ ಮಗ ಕರ್ಣ ನಿರಾಯುಧನಾಗಿದ್ದಾಗಲೇ ಅವನ ಮೇಲೆ ಬಾಣಗಳ ಸುರಿಮಳೆಯಾಯಿತು.
ನಾನು ಹಿಡಿಂಬೆ, ನನ್ನ ಮಗ ಘಟೋತ್ಕಚನನ್ನ ಕಳೆದುಕೊಂಡೆ.
ನಾನು ದ್ರೌಪದಿ, ನನ್ನ ಐವರು ಮಕ್ಕಳನ್ನು ನಿದ್ರಿಸುತ್ತಿರುವಾಗಲೇ ಹತ್ಯೆಗೈದಿದ್ದಾರೆ.
ನಾನು ಭಾನುಮತಿ, ನನ್ನ ಮಗ ಲಕ್ಷಣ ಕುಮಾರನನ್ನು ಕಳೆದುಕೊಂಡೆ.
ಯಾರು ಸಂತೈಸುವರು ನಮ್ಮನ್ನು?
ನಾನು ಉತ್ತರೆ, ನನ್ನ ಪತಿ ಅಭಿಮನ್ಯುವನ್ನು ಕಳೆದುಕೊಂಡೆ.
ನಾನು ಸುಭದ್ರೆ, ನನ್ನ ಮಗ ಅಭಿಮನ್ಯುವನ್ನು ಕಳೆದುಕೊಂಡೆ.
ನಾನು ಗಂಗೆ, ನನ್ನ ಮಗ ಭೀಷ್ಮನನ್ನು ಕಳೆದುಕೊಂಡೆ. ನಾನು ಕುಂತಿ, ನನ್ನ ಮಗ ಕರ್ಣನನ್ನು ಕಳೆದುಕೊಂಡೆ.
ನಾನು ಹಿಡಿಂಬೆ, ನನ್ನ ಮಗ ಘಟೋತ್ಕಚನನ್ನ ಕಳೆದುಕೊಂಡೆ.
ನಾನು ದ್ರೌಪದಿ, ನನ್ನ ಐವರು ಮಕ್ಕಳನ್ನು ಕಳೆದುಕೊಂಡೆ.
ನಾನು ಭಾನುಮತಿ, ನನ್ನ ಮಗ ಲಕ್ಷಣ ಕುಮಾರನನ್ನು ಕಳೆದುಕೊಂಡೆ.
ಯಾರು ಸಂತೈಸುವರು ನಮ್ಮನ್ನು?
ಯಾರು ಸಂತೈಸುವರು ನಮ್ಮನ್ನು?
ನಾನು ಸಂತೈಸುತ್ತೇನೆ. ನಾನು ಗಾಂಧಾರಿ, ವಿಶ್ವಕ್ಕೆ ಮಹಾರಾಣಿ, ನೂರು ಸುತರ ತಾಯಿಯಾದಂತೆ ಸೂತಕದ ವಾಸನೆಯನ್ನು ಗ್ರಹಿಸಿದ್ದೆ. ಆದರೂ ನನ್ನ ಮಕ್ಕಳನ್ನ ಪ್ರೀತಿಯಿಂದ ಪಾಲಿಸಿದೆ. ಪ್ರೀತಿಯಿಂದ ಮುದ್ದಿಸಿದ ನನ್ನ ಮಕ್ಕಳ ದೇಹವನ್ನೀಗ ಹತ್ತು ಕಾಗೆಗಳು ಹರಿದು ಭಕ್ಷಿಸುತ್ತಿವೆ.
ಕಣ್ಮುಚ್ಚು ನಂದಿನಿ, ಕಣ್ಮುಚ್ಚುಬಿಡಿ ನಂದಿನಿ, ಸನ್ನಿಧಿ.
ಜಗತ್ತಿನ ಅಪ್ರತಿಮ ಸುಂದರಿಯರು ಅಪ್ಪಿ ಮುದ್ದಾಡಿದ ನನ್ನ ಮಕ್ಕಳ ದೇಹವನ್ನೀಗ ಆ ಮಾಂಸ ಭಕ್ಷಕ ಪಕ್ಷಿಗಳ ರೆಕ್ಕೆಗಳು ಕಾಳಜಿ ಮಾಡುತ್ತಿವೆ. ನನ್ನೆಲ್ಲ ಸೊಸೆಯಂದಿರು ತನ್ನ ಗಂಡಂದಿರ ಮಕ್ಕಳ ಹೆಣಗಳ ತುಣುಕುಗಳನ್ನು ಹುಡುಕುವುದಕ್ಕಾಗಿ ಮಾಟಗಾತಿಯರಂತೆ ರಣರಂಗದಲ್ಲಿ ಅಲೆದಾಡುತ್ತಿದ್ದಾರೆ.
ಎದ್ದೇಳ್ಬೇಕಲ್ಲ.
ದ್ರೌಪದಿ, ನೀನು ಐದು ಮಕ್ಕಳ ಸಾವಿಗೆ ದುಃಖಿಸಿದೆಯಲ್ಲ, ನಾನು ನೂರು ಮಕ್ಕಳನ್ನ ಕಳೆದುಕೊಂಡಿದ್ದೇನೆ. ಓ ಕೃಷ್ಣ, ನಿನ್ನನ್ನು ಅನುದಿನವೂ ಪೂಜಿಸಿದೆ. ಒಬ್ಬ ಮಗನನ್ನು, ಕೇವಲ ಒಬ್ಬನೇ ಒಬ್ಬ ಮಗನನ್ನು ಈ ಬುದಿ ಜೀವಕ್ಕೆ ಕೊಳ್ಳಿಡಲಾದರೂ ಇರಲಿ ಎಂದು ಉಳಿಸಬಾರದಿದ್ದೆ ಕೃಷ್ಣ.
ನನಗೆ ನನ್ನ ಮಕ್ಕಳಿಗೆ ನೀನು ಅನ್ಯಾಯ ಮಾಡಿದೆ. ನನ್ನ ಪ್ರತಿಯೊಬ್ಬ ಮಕ್ಕಳ ಹತ್ಯೆಯ ಹಿಂದೆ ನಿನ್ನ ಕೈವಾಡವಿರುವುದನ್ನು ನಾನು ಕಂಡಿದ್ದೇನೆ. ಭೀಷ್ಮರನ್ನು ಕೊಲ್ಲಲು ಶಿಖಂಡಿಯನ್ನು ಬಳಸಿದ್ದು, ಯುಧಿಷ್ಠಿರ ಮೊದಲ ಬಾರಿಗೆ ಸುಳ್ಳು ಹೇಳುವಂತೆ ಮಾಡಿದ್ದು, ವೀರ ಕರ್ಣನ ರಥ ಕೆಸರಿನಲ್ಲಿ ಹುದುಗಿಕೊಳ್ಳುವಂತೆ ನೋಡಿಕೊಂಡಿದ್ದು, ಗದಾಯುದ್ಧದ ನಿಯಮವನ್ನು ಮೀರಿ ದುರ್ಯೋಧನನ ತಡೆ ಮುರಿಯಲು ಆ ಬಲಭೀಮನಿಗೆ ಪ್ರೇರೇಪಿಸಿದ್ದು ನೀನೇ ಕೃಷ್ಣ, ನೀನೇ. ಏ ಕೃಷ್ಣ, ಜಗತ್ತಿಗೆ ನೀನು ದೇವರು, ನನ್ನ ಮಕ್ಕಳ ಪಾಲಿಗೆ ನೀನು ವೈರಿ. ಸಿದ್ಧನಾಗು, ಈ ಮಹಾತಾಯಿಯ ಶಾಪಕ್ಕೆ ಸಿದ್ಧನಾಗು. ನಿನ್ನ ಬಂಧು ಬಾಂಧವರು, ನಿನ್ನ ಇಡೀ ವಂಶದವರು ನಿನ್ನ ಕಣ್ಮುಂದೆಯೇ ಬಡಿದಾಡಿ ಕಣ್ಹೊರೆಯಾಗುವರು. ಧರ್ಮದ ಜಗತ್ತು ನಿನ್ನ ಕಣ್ಮುಂದೆಯೇ ಒಡೆದು ಚೂರು ಚೂರಾಗಿ ಬೀಳುವುದು.
ಡಾಕ್ಟರ್ ಸಾಸ್ವೇಹಳ್ಳಿ ಸತೀಶ್ ಅವರು ನಿರ್ದೇಶನ ಮಾಡಿರುವ ಹೊಂಗಿರಣ ತಂಡದ ನಾಟಕ ಮಹಿಳಾ ಭಾರತ, ಈ ನಾಟಕದಲ್ಲಿ ಅಭಿನಯಿಸ್ತಾ ಇರ್ತಕ್ಕಂಥ ಪಾತ್ರಧಾರಿಗಳು ನಮ್ಮ ಜೊತೆಗಿದ್ದಾರೆ. ಒಟ್ಟು ಈ ನಾಟಕದ ಪ್ರೊಸೆಸ್ ಹೇಗನ್ನಿಸ್ತು ಮತ್ತು ಆ ನಾಟಕದಲ್ಲಿ ಇನ್ವಾಲ್ವ್ ಆಗಿರೋ ಅವರ ಅನುಭವ ಏನು ಕೇಳೋಣ ಬನ್ನಿ. ಮೇಡಮ್, ಈಗ ಈ ನಾಟಕದಲ್ಲಿ ಪಾತ್ರ ಹೇಗನ್ನಿಸ್ತಾ ಇದೆ ನಿಮಗೆ, ನಾಟಕದಲ್ಲಿ ಇನ್ವಾಲ್ವ್ ಆಗಿರೋದು?
ಸರ್, ಈ ಹೊಂಗಿರಣ ತಂಡದಲ್ಲಿ ನಾವು ಪಾತ್ರ ಮಾಡ್ತಾ ಇರೋದು, ಡ್ರಾಮಾ ಮಾಡ್ತಾ ಇರೋದು ತುಂಬ ನಮಗೆ ಖುಷಿ ಕೊಡುತ್ತೆ. ಜೊತೆಗೆ ನಾಟಕ ಮಾಡೋದು ಒಂದೇ ಅಲ್ಲ, ನಮಗೆ ಒಂದು ಕುಟುಂಬದವ್ರ ರೀತಿ ನಾವು ಇಲ್ಲಿದ್ದೀವಿ. ಸ ಸಾಸ್ವೇಹಳ್ಳಿ ಸತೀಶ್ರವರು ಇಲ್ಲಿ ಡ್ರಾಮಾ ಮಾಡತಕ್ಕಂಥವರು ಕೆಲವರು ಹೊಸಬರು ಇದ್ದಾರೆ, ಕೆಲವರು ಹಳವರು ಇದ್ದಾರೆ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಮ್ಮನ್ನು ತಿದ್ದಿ ತೀಡಿ ಇದೇ ರೀತಿ ಡ್ರಾಮಾವನ್ನು ಮಾಡಬೇಕು, ಇದೇ ರೀತಿ ಡೈಲಾಗನ್ನು ಹೇಳಬೇಕು ಅಂತ ನಮಗೆ ಹೇಳ್ಕೊಟ್ಟಿದ್ದಾರೆ. ನಮಗೆ ತುಂಬ ತುಂಬ ಸಂತೋಷ ಆಗುತ್ತೆ, ಕಲಿಯೋದು ತುಂಬ ಇದೆ ಅಷ್ಟು ಹೇಳಿ ನಾನು.
ನಿಮಗೆ ನೀವು ಮಾಡ್ತಿರೋ ಪಾತ್ರದ ಬಗ್ಗೆ ಏನು ಅನಿಸುತ್ತೆ?
ಸರ್, ನಾನು ಈ ಮಹಿಳಾ ಭಾರತ ನಾಟಕದಲ್ಲಿ ದ್ರೌಪದಿ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಒಂದು ಮೂಲ ಕಲಾವಿದೆ ಅಲ್ಲ ಸರ್. ಇದೇ ಪ್ರಥಮ ಬಾರಿಗೆ ನಾನು ಹೊಂಗಿರಣ ತಂಡದಲ್ಲಿ, ಅಂದರೆ ಮೊದಲು ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೆ. ಬಟ್ ಇದರಲ್ಲಿ ನನಗೆ ಹೊಸ ಒಂದು ಅವಕಾಶ ಸಿಕ್ಕಿದ್ರೂ ಕೂಡ ನಮ್ಮ ನಿರ್ದೇಶಕರು ಬಹಳ ನಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಹೊರಗಿಳ್ತಕ್ಕಂಥ ಪ್ರಯತ್ನವನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸುಮಾರು ಒಂದು ತಿಂಗಳಿನಿಂದ ನಾವಿಲ್ಲಿ ತಾಲೀಮು ನಡೆಸ್ತಾ ಇದ್ದೇವೆ. ಬಹಳ ಸಂತೋಷ ಆಗುತ್ತೆ ಸರ್. ನಮಗೆ ಎಷ್ಟು ಚೆನ್ನಾಗಿದೆ, ನಾವು ಒಂದು ಕನ್ನಡ ಸ್ಕೂಲ್ನಲ್ಲಿ ವಿದ್ಯಾರ್ಥಿಗಳಾಗಿದ್ದೀವಿ ನಾವೆಲ್ಲರೂ ಕೂಡ. ಬಹಳ ಸಂತೋಷ ಆಗುತ್ತೆ. ನಮ್ಮಲ್ಲಿರ್ತಕ್ಕಂಥ ಒಂದು ಕಲಾ ಪ್ರತಿಭೆಯನ್ನು ಹೊರಿತಕ್ಕ ಹೊರಗೆ ತೆಗಿತಕ್ಕಂಥ ಪ್ರಯತ್ನವನ್ನು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಈ ಹೊಂಗಿರಣ ತಂಡಕ್ಕೆ ಮತ್ತು ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಸತೀಶ್ ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ sir. Thank you.
Thank you thank you. ನಿಮಗೆ ಏನು ಅನಿಸುತ್ತೆ ಮೇಡಮ್ ನಾಟಕದ ಪಾತ್ರ ಮತ್ತು ಒಟ್ಟು ನಾಟಕ ಕಟ್ತಾರೋ ರೀತಿ?
ಸರ್, ನಾನು ಒಂದು ತಂಡದಲ್ಲಿ ನಾಟಕ ನಾಟಕದಲ್ಲಿ ಪಾತ್ರ ಮಾಡ್ತಾ ಇರೋದು ಇದೇ ಮೊದಲನೇ ಬಾರಿಯಾಗಿ. ಒಂದು ಏಕವ್ಯಕ್ತಿ ಪ್ರದರ್ಶನವನ್ನು ಸಾಸ್ವೇಹಳ್ಳಿ ಸತೀಶ್ ಸರ್ ನಿರ್ದೇಶನದಲ್ಲೇ ನಾನು ಹೊಂಗಿರಣ ತಂಡದ ತಂಡದ ವತಿಯಿಂದನೇ ಮಾಡಿದ್ದೆ. ಈಗ ಆ್ಯಸ್ ಎ ಟೀಮ್ ನಾನು ಮೊದಲ ಬಾರಿಗೆ ಈ ಒಂದು ನಾಟಕದಲ್ಲಿ ಅಭಿನಯಿಸ್ತಾ ಇರೋದು. ಬಹಳ ಖುಷಿಯಾಗುತ್ತೆ, ಕಲಿಯೋದು ಬಹಳ ಇದೆ. ಕೇವಲ ಇವರೆಲ್ಲ ಹೇಳಿದ ಹಾಗೆ ನಾಟಕದಲ್ಲಿ ಪಾತ್ರವನ್ನು ಹೇಗೆ ಮಾಡಬೇಕು, ಇನ್ವಾಲ್ವ್ಮೆಂಟ್ ಹೇಗಿರಬೇಕು ಅನ್ನೋದರ ಜೊತೆಗೆ ನಾವು ಶಿಸ್ತಿರ್ಬೋದು ಅಥವಾ ಬೇರೆ ಬೇರೆ ಪಾಠಗಳನ್ನು ಕೂಡ ಕಲಿತೀವಿ. ಬಹಳ ಖುಷಿಯಾಗುತ್ತೆ ಒಂದು ತಂಡದಲ್ಲಿ ಒಂದು ಕುಟುಂಬದ ರೀತಿ ನಾವು ನಾಟಕದಲ್ಲಿ ಅಭಿನಯಿಸೋದು. ಜೊತೆಗೆ ಈ ಮಹಿಳಾ ಭಾರತ ನಾಟಕ ಸರ್ ಆಗಲೇ ಹೇಳಿದ ಹಾಗೆ ಪೌರಾಣಿಕದ ಜೊತೆಗೆ ಪ್ರಸ್ತುತ ಸ್ಥಿತಿಗತಿಗಳಿಗೆ ಹೇಗೆ ಅದು ಒಳಪಡುತ್ತೆ ಅನ್ನೋದನ್ನು ಬಿಂಬಿಸುವಂಥ ಒಂದು ನಾಟಕ. ಹಾಗಾಗಿ ಜನರಿಗೂ ಕೂಡ ಇದ್ರ ಬಗ್ಗೆ ಒಳ್ಳೆ ನಿರೀಕ್ಷೆ ಇದೆ ಅಂತ ಅಂದ್ಕೊಂಡಿದ್ದೀವಿ. ಆ ನಿರೀಕ್ಷೆನ ನಾವು ಸುಳ್ಳು ಮಾಡೋಲ್ಲ ಅಂತ ಕೂಡ ಹೇಳ್ತೀವಿ.
ನಾಟಕದ ಪಾತ್ರಧಾರಿಗಳು ತಮ್ಮ ಪಾತ್ರದ ಅನುಭವವನ್ನು ಹಂಚ್ಕೊಳ್ತಾ ಇದ್ದಾರೆ. ಚಂದ್ರಶೇಖರ್ ಶಾಸ್ತ್ರಿ ಅವರೇ,
ಹೊಂಗಿರಣದ ಹಲವಾರು ಯಶಸ್ವಿ ನಾಟಕಗಳ ಸಾಲಿಗೆ ಈ ನಾಟಕ ಖಂಡಿತವಾಗ್ಲೂ ಸೇರುತ್ತೆ ಅನ್ನೋ ಭರವಸೆ ಮಾತ್ರ ಕೊಡ್ತೀವಿ. ಮಹಾಭಾರತದ ಕಾಲದಿಂದ ಹಿಡಿದು ಕಾಲಗಳು ಬದಲಾದರೂ ಕೂಡ ಈಗಿನ ವ್ಯವಸ್ಥೆಯು ಕೂಡ ಹೇಗೆ ಇದೆ ಅನ್ನೋದನ್ನು ಬಿಂಬಿಸುವಂತಹ ವಿಡಂಬನಾತ್ಮಕವಾಗಿಯೂ ಆಗಿರಬಹುದು, ಮತ್ತು ವಿಶೇಷವಾಗಿ ಈ ನಾಟಕವನ್ನು ರಚನೆ ಅಂತೂ ಮಾಡಿದ್ದೀವಿ. ಕಾರಣ ಈ ಈ ನಾಟಕ ನೋಡಿದರೆ ಬಹುಶಃ ಅದು ನಿಮಗೆ ಮನದಟ್ಟಾಗುತ್ತೆ ಅಂತ ಬಯಸ್ತೀನಿ. ಖಂಡಿತವಾಗ್ಲೂ ಹೊಂಗಿರಣದ ಯಶಸ್ವಿ ನಾಟಕಗಳ ಸಾಲಿಗೆ ಈ ನಾಟಕ ಖಂಡಿತವಾಗ್ಲೂ ಸೇರುತ್ತೆ.
ಮೇಡಮ್, ನಿಮಗೇನು ಅನಿಸುತ್ತೆ ನಾಟಕದಲ್ಲಿ ಇನ್ವಾಲ್ವ್ ಆಗಿರೋದು ಮತ್ತು ನೀವು ಮಾಡ್ತಾ ಇರೋ ಪಾತ್ರದ ಬಗ್ಗೆ?
ಎಲ್ರಿಗೂ ನಮಸ್ಕಾರ. ನಾನು ಈ ನಾಟಕದಲ್ಲಿ ಸತ್ಯವತಿ ಪಾತ್ರವನ್ನು ಮಾಡ್ತಾ ಇದ್ದೀನಿ. ನಾನು ಮುಂಚೆ ಇದರಲ್ಲಿ ಇದು ಹೊಂಗಿರಣ ತಂಡದಲ್ಲಿ ಸಾಮಾಜಿಕ ಪಾತ್ರದ ಒಂದು ನಾಟಕವನ್ನು ಮಾಡಿದ್ದೆ. ಇದು ನನಗೆ ಒಂದು ಹೊಸ ಅನುಭವ. ನಾನು ಈ ಸತ್ಯವತಿ ಪಾತ್ರ ಈ ಮಹಾಭಾರತದಲ್ಲಿ ಒಂದು ಹೆಣ್ಣಿಂದನೇ ಒಂದು ಮಹಾಭಾರತ ನಡೆಯುತ್ತೆ ಅನ್ನೋದು ಈ ಸತ್ಯವತಿ ಪಾತ್ರ ಮಾಡಿದ ಮೇಲೆ ನನಗೆ ಗೊತ್ತಾಗಿದ್ದು. ಒಂದು ಹೆಣ್ಣು ಒಂದು ದುಡುಕಿನ ಒಂದು ಒಂದು ಕ್ಷಣದಿಂದ ಇಡೀ ಮಹಾಭಾರತಕ್ಕೆ ಕಾರಣಳಾಗ್ತಾಳೆ. ಈ ಒಂದು ಪಾತ್ರದ ಹೊಕ್ಕು ನಾನು ಅದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಈ ಪಾತ್ರವನ್ನು ಅಭಿನಯಿಸೋದಕ್ಕೆ ನನಗೆ ಅವಕಾಶ ಕೊಟ್ಟಂತಹ ಸತ್ ಸರ್ ಅವರಿಗೆ ನಾನು ತುಂಬ ಋಣಿಯಾಗಿದ್ದೀನಿ. ಈ ಒಂದು ಟೀಮ್ನಲ್ಲಿ ಕೆಲಸ ಮಾಡೋದು ನನಗೆ ತುಂಬ ಸಂತೋಷದ ವಿಷಯ ಸರ್. Thank you sir.
ಈ ಒಂದು ಪಾ ನಾಟಕದಲ್ಲಿ ನಾನು ಜೋಗುಳಗಾತಿಯ ಪಾತ್ರವನ್ನು ಮಾಡ್ತಾ ಇದ್ದೇನೆ. ಈ ಪುರಾಣದ ಪಾತ್ರಗಳಿಗೂ ಮತ್ತು ವಾಸ್ತವದ ಅಂದರೆ ಯುದ್ಧದ ವಿಜಯಕ್ಕೆ ಎಂದೂ ಅರ್ಥವಿಲ್ಲ ಅನ್ನುವಂತಹ ಒಂದು ಈ ನಾಟಕದಲ್ಲಿ ತುಂಬ ಅರ್ಥವತ್ತಾಗಿ ಮೂಡಿರುವಂತಹ ಹೊಸ ಪಾತ್ರಧಾರಿಗಳು ಮತ್ತು ಹಳವರು ಸಹ ನಟನೆಯನ್ನು ಮಾಡಿದ್ದಾರೆ. ಅವ್ರ ಜೊತೆಗೆ ಈ ಟೀಮ್ನಲ್ಲಿ ವರ್ಕ್ ಮಾಡ್ತಿರುವಂತಹ ನಮಗೆಲ್ಲರಿಗೂ ತುಂಬ ಸಂತೋಷ ಆಗಿದೆ. ನಿಜಕ್ಕೂ ಯಾವುದೇ ಯುದ್ಧ ಆಗಿರ್ಬೋದು, ಈಗಿನ ವಾಸ್ತವ ಸ್ಥಿತಿಯ ಯುದ್ಧ ಆಗಿರ್ಬೋದು ಅಥವಾ ಪುರಾಣದ ಯುದ್ಧಗಳಿಗೆ ನೋವು, ದುಗುಡ ಇವುಗಳೇ ಹೊರತು ಬೇರೆ ಏನೂ ಸಿಕ್ಕೋದಿಲ್ಲ ಎನ್ನುವಂತಹ ಒಂದು ಸಂದೇಶವನ್ನು ಈ ನಾಟಕ ಕೊಡ್ತಾ ಇದೆ. ತುಂಬ ಸಂತೋಷವಾಗಿದೆ. ಎಲ್ಲರೂ ಸಹ ಈ ಒಂದು ನಾಟಕವನ್ನು ಬಂದು ನೋಡಬೇಕಾಗಿ ಕೇಳ್ಕೊಳ್ತೀನಿ.
ನಾಟಕದಲ್ಲಿ ಅಭಿನಯಿಸ್ತಾ ಇರ್ತಕ್ಕಂಥ ಕಲಾವಿದರ ಅಭಿಪ್ರಾಯ ನಾಟಕದ ಬಗ್ಗೆ ಅವರೆಲ್ಲರೂ ಸಹ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ ಮತ್ತು ಭಾಳ ವಿಶೇಷವಾದ ನಾಟಕವನ್ನು ನಾವು shivamogga ದ ಪ್ರೇಕ್ಷಕರಿಗೆ ಕೊಡ್ತೇವೆ ಅನ್ನುವಂಥ ವಿಶ್ವಾಸವನ್ನು ಸಹ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ.
ಕೆಳಗಿಡು ನೀ ಶಸ್ತ್ರವ, ಆರಿಸು ಬಿಳಿಯ ಬಾವುಟವ.
ನಮಸ್ಕಾರ. ಆ ಕಳೆದ ಇಪ್ಪತ್ತು ಏಳು ವರ್ಷಗಳ ರಂಗಪಯಣದಲ್ಲಿ ವಿಶೇಷವಾದಂಥ ವಿನೂತನವಾದಂಥ ಒಂದು ಪ್ರಯತ್ನಗಳನ್ನು ಜನರ ಮುಂದೆ ತರಬೇಕು ಅನ್ನುವಂಥದ್ದು ಹೊಂಗಿರಣದ ಯಾವತ್ತಿನ ಶ್ರಮ. ಸೊ ಹಾಗಾಗಿ ಅದರ ಮುಂದುವರೆದ ಭಾಗವಾಗಿ ಮಹಿಳಾ ಭಾರತ ನಾಟಕವನ್ನು ತಗೊಂಡಿದ್ದೀವಿ ಹೊಂಗಿರಣ ತಂಡದಿಂದ. ಇದು ನಮ್ಮ ನಮ್ಮ ಹೊಂಗಿರಣದ ಡಾಕ್ಟರ್ ಸಾಸ್ವೇಹಳ್ಳಿ ಸತೀಶ್ ಅವರು ವಿನ್ಯಾಸಗೊಳಿಸಿ ನಿರ್ದೇಶನ ಮಾಡಿರುವಂಥದ್ದು. ಅವು ಈ ನಾಟಕದಲ್ಲಿ ಬರುವಂಥ ಹಾಡುಗಳನ್ನು ಅವರೇ ಕೂಡ ರಚನೆ ಮಾಡಿರುವಂಥದ್ದು. ಇದರ ಜೊತೆಗೆ ನನ್ನ ಜೊತೆಗಿದ್ದಾರೆ ಗಣೇಶ್ ರಾವ್ ಎಲ್ಲೂರು ಅನ್ನುವಂಥವ್ರು. ಈ ನಾಟಕದ ಸಂಗೀತವನ್ನು ಅವರು ನೀಡಿದ್ದಾರೆ ಮತ್ತು ಸಂಗೀತವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಕರ್ನಾಟಕದ ಹೆಸರಾಂತ ಬೆಳಕಿನ ವಿನ್ಯಾಸಕಾರರಲ್ಲಿ ಒಬ್ಬರಾಗಿರ್ತಕ್ಕಂಥ ಹೊರಗೆ ಗೋಪಾಲ್ ಸ್ವಾಮಿ ಅವರು ಸರ್ ಅವರು ಕೂಡ ನಮ್ಮ ಒಟ್ಟಿಗೆ ಬೆಳಕಿನ ವಿನ್ಯಾಸದಲ್ಲಿ ಜೊತೆಯಾಗಿದ್ದಾರೆ. ಮತ್ತು ನಮ್ಮ ಧರ್ಮಣ್ಣ ಇದ್ದಾರೆ. ಇಡೀ ಹೊಂಗಿರಣ ತಂಡ ಒಂದಷ್ಟು ಹೊಸ ಪ್ರಯತ್ನಗಳನ್ನು ಈ ಕನ್ನಡ ರಂಗಭೂಮಿಗೆ ಅಥವಾ shivamogga ರಂಗಭೂಮಿ ಮೂಲಕ ಕೊಡಬೇಕು ಅನ್ನುವಂಥದ್ದು ಆ ಒಂದು ಪ್ರಯತ್ನದ ಭಾಗವಾಗಿ ಮಹಿಳಾ ಭಾರತ ನಾಟಕ ಸಿದ್ಧಗೊಂಡಿರುವಂಥದ್ದು. ತಾವು ಗಮನಿಸ್ತಾ ಇದ್ದೀರಿ, ವಿನೂತನವಾದಂಥ ಒಂದು ಹೊಸ ವಿನ್ಯಾಸದ ಒಂದು ಸೆಟ್ಟನ್ನು ಇಲ್ಲಿ ಮಾಡ್ಕೊಂಡಿದ್ದೀವಿ. ಇದು ಬರೀ ಸೆಟ್ಟು ಸೆಟ್ ಆಗಿರೋದಿಲ್ಲ, ಅಥವಾ ಅದಕ್ಕೊಂದು ಅರ್ಥ ಇರುತ್ತೆ. ಇಲ್ಲೊಂದು ಸರ್ಕಲ್ ಇದೆ, ಆ ಸರ್ಕಲಿಗೆ ಒಂದು ಅರ್ಥ ಇದೆ. ಇದನ್ನು ಡಿಸೈನ್ ಮಾಡಿ ಇದನ್ನು ವಿನ್ಯಾಸಗೊಳಿಸಿರುವಂಥ ಡಾಕ್ಟರ್ ಸಾಸ್ವೇಹಳ್ಳಿ ಸತೀಶ್ ಅವರು ಇದು ನಾಟಕದ ಮೂಲಕ ಒಂದಷ್ಟು ಹೊಸ ವಿಷಯಗಳನ್ನು ಜನರಿಗೆ ತಲುಪಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಬರೀ ಪುರಾಣದ ಕಥೆಯನ್ನು ಇಟ್ಕೊಂಡು ಬರೀ ನಾಟಕ ಮಾಡಿ ತ ಅಂದರೆ ಜನರ ಮುಂದೆ ಅಭಿನಯಿಸ್ಬಿಟ್ರೆ ಆಗೋದಿಲ್ಲ. ಅದರ ಜೊತೆಗೆ ನಾವು ಈಗಿನ ಕಾಲಘಟ್ಟಕ್ಕೆ ಅದನ್ನು ಹೇಗೆ ಸಮೀಕರಣಗೊಳಿಸಬೇಕು, ತನ್ಮೂಲಕವಾಗಿ ವಾಸ್ತವಿಕತೆಗೆ ಎಷ್ಟು ಹತ್ತಿರವಾಗಿರುವಂಥದ್ದು ಅಥವಾ ಕನ್ನಡಿಯಾಗಿ ರಂಗಭೂಮಿ ಅಥವಾ ಯಾವುದೇ ಪ್ರದರ್ಶನ ಕಲೆಗಳು ಜವಾಬ್ದಾರಿ ಏನು ಅನ್ನುವಂಥದ್ದನ್ನು ಕೂಡ ಹೇಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೊಂದು ನಾಟಕ ಸಿದ್ಧಗೊಂಡರು. ಸೊ ಒಟ್ಟಾರೆಯಾಗಿ ಇಡೀ shivamogga ರಂಗಭೂಮಿ ಮತ್ತೆ ಚಿಗುರ್ಕೊಂಡಿದೆ. ಒಂದಷ್ಟು ಕೆಲಸಗಳನ್ನು ರಂಗಭೂಮಿ ಮೂಲಕ ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತಿದೆ. ತಾವೆಲ್ಲರೂ ಒಟ್ಟಿಗೆ ಜೊತೆ ಆಗಬೇಕು ಅಂತ ನಮ್ಮ ಹೊಂಗಿರಣ ತಂಡದ ಮೂಲಕ, ಕಲಾವಿದರ ಒಕ್ಕೂಟದ ಮೂಲಕ ತಮ್ಮಲ್ಲಿ ಕೇಳ್ಕೊತಿದ್ದೀನಿ.
ಇದು ಚಂದ್ರಶೇಖರ್ ಹಿರೇಗೋಣಿಗೆಯವರ ಮಾತು. ಹೊಂಗಿರಣ ತಂಡದ ಈ ಮಹಿಳಾ ಭಾರತ ನಾಟಕ shivamogga ದ kuvempu ರಂಗಮಂದಿರದಲ್ಲಿ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಸಂಜೆ ಆರು ನಲವತ್ತೇಳಕ್ಕೆ shivamogga ರಂಗ ಹಬ್ಬ ಕಾರ್ಯಕ್ರಮದಲ್ಲಿ ಪ್ರದರ್ಶನ ಆಗ್ತಾ ಇದೆ. ಡಾಕ್ಟರ್ ಸಾಸ್ವೇಹಳ್ಳಿ ಸತೀಶ್ ಅವರ ನಿರ್ದೇಶನದ ನಾಟಕ ಮತ್ತು ಸಮಕಾಲೀನ ವಸ್ತುವನ್ನು ಅದನ್ನು ಈ ಇಡೀ ನಾಟಕ ಮಹಾಭಾರತದ ಕತೆ ಇಟ್ಟು ಆಧರಿಸಿದಂಥ ಈ ನಾಟಕ ಸಮಕಾಲೀನವಾಗಿ ಹೇಗೆ ಬಿಂಬಿತವಾಗುತ್ತೆ ಅನ್ನೋದು ನೋಡಲಿಕ್ಕೆ ನೀವು ಖಂಡಿತವಾಗಲೂ kuvempu ರಂಗಮಂದಿರಕ್ಕೆ ಬರಲೇಬೇಕು. ಇದು ಇವತ್ತಿನ ರಿಹರ್ಸಲ್ ಕಾರ್ಯಕ್ರಮ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Honnali Chandrashekhar, Kannada medium twenty four into seven.